ಅಳಿಸಂಕುಲವೇ ಮಾಮರವೇ ಬೆಳದಿಂಗಳೇ ಕೋಗಿಲೆಯೇ, ನಿಮ್ಮೆಲ್ಲರನ್ನೂ ಒಂದು ಬೇಡುವೆನು, ಎನ್ನೊಡೆಯ ಚೆನ್ನಮಲ್ಲಿಕಾರ್ಜುನ ದೇವ ಕಂಡಡೆ ಕರೆದು ತೋರಿರೆ. ಈ ವಚನ ಚೆನ್ನಮಲ್ಲಿಕಾರ್ಜುನಲ್ಲಿರುವ ಅಕ್ಕ ಮಹಾದೇವಿಯರ ಪ್ರೇಮ ಮತ್ತು ವಿರಹವನ್ನು ಚಿಕ್ಕದಾಗಿ ಸುಂದರವಾಗಿ ವ್ಯಕ್ತಪಡಿಸುತ್ತದೆ. ಪ್ರೇಮಿಗಳಿಗೆ ಪ್ರಿಯವಾದ ವಸಂತ ಮಾಸ. ಆಗ ಮಾವಿನ ಮರ ಚಿಗುರುತ್ತದೆ. ಕೋಗಿಲೆ ಅಲ್ಲಿ ಕುಳಿತು ಮಧುರವಾಗಿ ಕೂಗುತ್ತದೆ. ಗಿಳಿಗಳು ಕಲರವ ಮಾಡುತ್ತವೆ. ಆಗ ಪ್ರಿಯಕರಿಗೆ ಪ್ರಿಯಕರನಿಗೆ ಪ್ರೇಯಸಿಯ ಪ್ರೇಯಸಿಗೆ ಪ್ರಿಯಕರನ ಸಾಮೀಪ್ಯ ಬೇಕೆನಿಸುತ್ತದೆ. ಹೃದಯದ ಅನುರಾಗ ಪ್ರಿಯಕರ ಸಂಗಕ್ಕಾಗಿ ಕಾತರಿಸುತ್ತದೆ. ಆ ಸುಂದರ ಪ್ರಕೃತಿಯನ್ನು ಕಾಣುತ್ತಾ ಹತ್ತಿರ ಪ್ರಿಯಕರನಿಲ್ಲದೆ ಮನಸ್ಸು ತಳಮಳಿಸುತ್ತದೆ. ಬೆಳದಿಂಗಳು ಕೂಡ ವಿರಹದ ನೋವಿನಲ್ಲಿ ಬಿರುಬಿಸಿಲಾಗಿ ಸುಡುತ್ತದೆ. ಆದ್ದರಿಂದ ಅಕ್ಕ ಮಹಾದೇವರು ಗಿಳಿಗಳನ್ನು, ಮಾವಿನ ಮರವನ್ನು, ಕೋಗಿಲೆಯನ್ನು ಮತ್ತು ಬೆಳದಿಂಗಳನ್ನೇ ನನ್ನ ಪ್ರಿಯ ಚನ್ನಮಲ್ಲಿಕಾರ್ಜುನ ಕಂಡಡೆ ಅವರನ್ನು ನನಗೆ ತೋರಿಸು ಎಂದು ತೋರಿಸು ಎಂದು ಬೇಡಿಕೊಳ್ಳುತ್ತಿದ್ದಾರೆ. ಆರು ಇಲ್ಲದವಳೆಂದು ಅಳಿಗೊಳ್ಳಲು ಬೇಡ ಕಂಡಯ್ಯ, ಏನು ಮಾಡಿದಡು ಆನಂಜುವಳಲ್ಲ. ತರಗೆಲೆಯ ಮೇಲಿದು ಆನಿಹೇನು, ಸರಿಯ ಮೇಲೊರಗಿ ಆನಿಹೇನು. ಚನ್ನಮಲ್ಲಿಕಾರ್ಜುನಯ್ಯ ಕರ ಕೆಡನೋಡಿದಡೆ ಒಡಲು ಪ್ರಾಣವನ್ನು ನಿಮಗರ್ಪಿಸಿ ಸುದ್ದಳೇನು. ಈ ವಚನದಲ್ಲಿ ಅಕ್ಕ ಮಹಾದೇವಿಯರ ನಿಸ್ಸೀಮ ಧೈರ್ಯವನ್ನು ಕಾಣಬಹುದು. ಉಕ್ಕುವ ತಾರುಣ್ಯದಲ್ಲಿ ನಿರ್ವಾಣಳಾಗಿ ಒಂಟಿಯಾಗಿ ಹೊರಟ ಅವಳು ಬಹುಬಗೆಯ ಸಂಕಷ್ಟಗಳನ್ನು ಎದುರಿಸುತ್ತಾಳೆ. ಆಗ ಅವಳು ಒಂದಿಷ್ಟು ವಿಚಲಿತಳಾಗದೆ ಅವುಗಳನ್ನೆಲ್ಲ ಧೀರತನದಿಂದ ಎದುರಿಸಿ ಗೆಲ್ಲುವ ಛಲವನ್ನು ಈ ವಚನದಲ್ಲಿ ವ್ಯಕ್ತಪಡಿಸಿದ್ದಾಳೆ. ಯಾರೂ ತನ್ನವರಿಲ್ಲವೆಂದು ಸಂಕಷ್ಟ ಪಡಬೇಡ ಎಂದು ತನಗೆ ತಾನೇ ಹೇಳಿಕೊಳ್ಳುತ್ತಿದ್ದಾರೆ. ಅನ್ನವಿಲ್ಲದಿದ್ದರೆ ತಲೆ ತರಗೆಲೆಯ ತಿಂದು ಬದುಕುತ್ತೇನೆ, ಕೊಡುಗಲ್ಲಿನ ಮೇಲೆ ಮಲಗಿ ರಾತ್ರಿ ಕಳೆಯುತ್ತೇನೆ. ಒಂದು ವೇಳೆ ಚನ್ನಮಲ್ಲಿಕಾರ್ಜುನನೇ ನನಗೆ ಕೇಡು ಮಾಡಿದರೂ ನನ್ನ ದೇಹ ಮತ್ತು ಪ್ರಾಣವನ್ನು ಅವರಿಗೆ ಸಮರ್ಪಿಸಿಬಿಡುತ್ತೇನೆ ಎಂದು ದಿಟ್ಟತನದಿಂದ ಹೇಳುತ್ತಿದ್ದಾರೆ. ಆಲಿಸನ್ನ ಭಿನ್ನಪವ, ಲಾಲಿಸನ್ನ ಭಿನ್ನಪವ, ಪಾಲಿಸನ್ನ ಭಿನ್ನಪವ, ಏಕೆನ್ನ ಮೊರೆಯ ಕೇಳಯ್ಯ ತಂದೆ. ನಿನ್ನಿಲ್ಲದೆ ಮತ್ತಿಲ್ಲ, ಮತ್ತಿಲ್ಲ ನೀನೇ ಎನಗೆ ಗತಿ, ನೀನೇ ಎನಗೆ ಮತಿಯಯ್ಯ ಚನ್ನಮಲ್ಲಿಕಾರ್ಜುನಯ್ಯ.
ತನ್ನನ್ನು ಕಾಪಾಡುವಂತೆ ಅಕ್ಕ ಮಹಾದೇವರು ಈ ವಚನದಲ್ಲಿ ತನ್ನ ಇಷ್ಟ ದೈವದ ಚನ್ನಮಲ್ಲಿಕಾರ್ಜುನಲ್ಲಿ ಬೇಡಿಕೊಳ್ಳುತ್ತಿದ್ದಾರೆ. ನನ್ನ ಭಿನ್ನವನ್ನು ಆಲಿಸು, ಲಾಲಿಸು, ಪಾಲಿಸು ಅಂದರೆ ನನ್ನನ್ನು ಮೊರೆಯನ್ನು ಕೇಳು, ಕಾಪಾಡು. ನೀನೇಕೆ ನನ್ನ ಭಿನ್ನವನ್ನು ಕೇಳದೆ ಉದಾಸೀನ ಮಾಡುತ್ತಿರುವೆ ಎಂದು ಆಕ್ಷೇಪಿಸುತ್ತಿದ್ದಾರೆ. ನನ್ನನ್ನು ಕಾಪಾಡುವವರು ನೀನಿಲ್ಲದೆ ಬೇರಾರೂ ಇಲ್ಲ, ಇವೆಲ್ಲ ಇಲ್ಲವೇ ಇಲ್ಲ. ನೀನೇ ನನಗೆ ಗತಿಯೂ ಹೌದು, ನೀನೇ ನನಗೆ ಮತಿಯೂ ಹೌದು ಎಂದು ಅಂಗಲಾಚುತ್ತಿದ್ದಾರೆ. ಅಸಹಾಯಕಳಾದ ನನಗೆ ನಿನ್ನ ಬಿಟ್ಟು ನನ್ನವರೆಂಬುವರು ಬೇರೆ ಯಾರೂ ಇಲ್ಲ, ನೀನೇ ನನ್ನ ಕಾಪಾಡಬೇಕು ಎಂದು ಹೇಳಿ ತನ್ನ ಮೊರೆ ಕೇಳುವಂತೆ ಅಕ್ಕ ಅಕ್ಕ ಮಹಾದೇವರು ಚನ್ನಮಲ್ಲಿಕಾರ್ಜುನಲ್ಲಿ ಬಹು ವಿನಯವಾಗಿ ಬೇಡಿಕೊಳ್ಳುತ್ತಿದ್ದಾರೆ. ಆವ ವಿದ್ಯೆ ಕಲಿತಡೇನು, ಸಾವ ವಿದ್ಯೆ ಬೆನ್ನ ಬಿಡದು. ಆಶನವ ತೊರೆದಡೇನು, ವ್ಯಸನವ ಮರೆದಡೇನು, ಉಸುರುವ ಹಿಡಿದಡೇನು, ಬಸುರುವ ಕಟ್ಟಿದಡೇನು, ಚನ್ನಮಲ್ಲಿಕಾರ್ಜುನ ದೇವಯ್ಯ ನೆಲ ತಳವಾರನಾದಡೇನು, ಕಳ್ಳನೆಲ್ಲಿಗೆ ಹೋಹನು. ಯಾವ ವಿದ್ಯೆಯನ್ನು ಕಲಿತರೇನು, ಸಾವು ಸಾವು ವಿದ್ಯೆ ಬೆನ್ನು ಬಿಡದು. ಅಂದರೆ ಎಂತೆಂಥ ವಿದ್ಯೆಯನ್ನು ಕಲಿತು ಮಹಾಜ್ಞಾನಿ ಎನಿಸಿಕೊಂಡರೇನು, ಸಾವು ಮಾತ್ರ ಬಿಡುವುದಿಲ್ಲ. ಸಾವಿನಿಂದ ಪಾರಾಗಲು ಜ್ಞಾನಿಯಿಂದಲೂ ಸಾಧ್ಯವಿಲ್ಲ, ಅಜ್ಞಾನಿಯಿಂದಲೂ ಸಾಧ್ಯವಿಲ್ಲ. ಆಹಾರ ತ್ಯಾಗ ಮಾಡಿ ಉಪವಾಸವಿದ್ದರೂ, ದುಃಖಗಳಿಂದ ದೂರವಾದರೂ, ಉಸಿರು ಬಿಗಿ ಹಿಡಿದು ಯೋಗ ಸಾಧನೆ ಮಾಡಿದರೂ, ಹೊಟ್ಟೆ ಕಟ್ಟಿ ಗಾಳಿಯಿಂದಲೇ ಬದುಕಿದರೂ ಸಾವು ಬಂದೇ ಬರುತ್ತದೆ. ಅದರಿಂದ ಅಕ್ಕ ಮಹಾದೇವರು ನೆಲವೇ ತಳವಾರನಾದರೆ ಕಳ್ಳನೆಲ್ಲಿಗೆ ಹೋಗುತ್ತಾನೆ ಎಂದು ಕೇಳುತ್ತಾರೆ. ಅಂದರೆ ಇಡೀ ನೆಲವೇ ಕಾವಲುಗಾರನಾದರೆ ಕಳ್ಳ ಕದಿಯಲು ಎಲ್ಲಿಗೆ ಹೋಗಲು ಸಾಧ್ಯ? ಜೀವಿಗಳು ಎಲ್ಲಿ ಇದ್ದರೂ ಏನು ಮಾಡಿದರೂ ಆ ಸಾವಿನಿಂದ ತಪ್ಪಿಸಿಕೊಳ್ಳಲು ಸಾಧ್ಯವೇ ಇಲ್ಲ ಎಂಬುದು ಈ ವಚನದ ಭಾವಾರ್ಥವಾಗಿದೆ.